ಅಮ್ಮ ತಾರಸಿ ತೋಟಕ್ಕೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಟಿಂಗ್ ಗಿಡದ್ದು ಯಾವುದೇ ಗಿಡ ಆಗಲಿ, ದಾಸವಾಳ ಆಗಲಿ, ಶೋ ಗಿಡ ಆಗಲಿ, ಕಟಿಂಗಲ್ಲಿ ನಾವು ಒಂದು ಗಿಡ ನಾಲ್ಕು ಗಿಡ ಮಾಡ್ಕೋಬೋದು. ಯಾವ ಥರ ಮಾಡ್ಬೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಗಿಡ ಒಂದು ತಂದಿದ್ದು ನಾನು, ಒಂದು ಪೀಸ್ ಅಷ್ಟಿತ್ತು. ತುಂಬ ಕಾಸ್ಟ್ಲಿ ಗಿಡ. ಮನೆ ಒಳಗಡೆನೂ ಇಡ್ಬೋದು, ಹೊರಗಡೆನೂ ಇಡ್ಬೋದು. ಇದು ಇವಾಗ ಎಷ್ಟು 4-5 ಪಾಟಿಗೆ ಮಾಡಿದ್ದೀನಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ವಾಸ್ತು ಗಿಡ ಇದು, ಹಂಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮೇಂಟೆನೆನ್ಸ್ ಮಾಡಬೇಕು. ನೋಡಿ, ಈ ಪಾಟಲ್ಲಿ ನಾನು ಕಟಿಂಗ್ ಮಾಡಿ ಹಂಗೇನು ಇಟ್ಟರೇನು ತುಂಬ ಲೇಟಾಗುತ್ತೆ. ನೀರಲ್ಲಿ ಇಟ್ಬಿಟ್ಟು ಸ್ವಲ್ಪ ದಿವಸ ಬೇರು ಬಂದಮೇಲೆ ಇಟ್ಟರೆ ಬೇಗ ಅಂಟ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಅಂದರೆ ಇದಕ್ಕೆ ನೀರು ಸ್ಪ್ರೇ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬಾಟ್ಲ್ನಲ್ಲಿ ನೀರು ಹಾಕಿಟ್ಟಿದ್ದೆ ನಾನು. ನೀರು ಹಾಕ್ಬಿಟ್ಟು ಕಟಿಂಗ್ ಮಾಡಿಟ್ಟಿದ್ದೆ. ನೋಡಿ, ಬೇರುಗಳು ಎಷ್ಟೊಂದು ಚೆನ್ನಾಗಿ ಬಂದಿದ್ದಾವೆ ಅಂದರೆ ಇದನ್ನ ನಾನು ಇವಾಗ ಬೇರೆ ಪಾಟ್ಗೆ ಹಾಕಿ ಮಣ್ಣು ಗೊಬ್ಬರ ಎಲ್ಲ ಹಾಕಿಟ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಒಂದು ವೇಸ್ಟ್ ಬಾಟ್ಲ್ ತಗೊಳ್ಳೋದು, ಅದಕ್ಕೆ ಸ್ವಲ್ಪ ನೀರು ಹಾಕೋದು, ಒಂದು 20 ದಿವಸ ಇಟ್ಟರೆ ಸಾಕು, ಚೆನ್ನಾಗಿ ಬೇರು ಬರುತ್ತೆ. ಅದನ್ನ ತೆಗೆದು ಪಾಟ್ಗೆ ಹಾಕ್ಕೋಬೋದು. ನಾವು ವೀಳ್ಯದೆಲೆ ಬಳ್ಳಿನೂ ಅದೇ ಥರ ಮಾಡ್ಬೋದು. ನೋಡಿ, ಇವಾಗ ನಾನು ಕೆಳಗಡೆ ಒಂದು ಮರಕ್ಕೆ, ಪಾರಿಜಾತ ಮರಕ್ಕೆ ಹಬ್ಸಿದ್ದೆ ವೀಳ್ಯಬಳೆ, ಅದನ್ನ ಕಟಿಂಗ್ ಮಾಡಿ ತಂದಿದ್ದೀನಿ. 4-5 ಮಾಡ್ಕೊಳ್ಳೋಣ ಗಿಡಗಳು ಅಂತ. ನೋಡಿ, ಕಟಿಂಗ್ ಯಾವ ಥರ ಮಾಡ್ಕೋಬೇಕು ಅಂದರೆ, ನೋಡಿ ಇಲ್ಲಿ ಬೇರು ಬಂದಿರುತ್ತಲ್ಲ, ಈ ಥರ ಬೇರಿರೋದನ್ನು ನಾವು ಕಟ್ ಮಾಡ್ಕೊಂಡು ತಗೊಂಬರ್ಬೇಕು. ಅದನ್ನು ನೀರಲ್ಲಿ ಹಾಕಿಟ್ರೆ ಬೇರುಗಳು ಹಂಗೆ ಒಂದು 20 ದಿವಸ ಇಟ್ಟರೆ ಸಾಕು, ನೀರಲ್ಲಿ ಬೇರು ಬಂದಿರುತ್ತೆ. ಮತ್ತು ಪಾಟ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಟ್ಟರೆ ಒಂದೊಂದು ಸಾರಿ ಅಂಟ್ಕೊಳ್ಳುತ್ತೆ, ಒಂದೊಂದು ಸಾರಿ ಅಂಟ್ಕೊಳ್ಳಲ್ಲ. ನೋಡಿ, ಬಾಟ್ಲಿನಲ್ಲಿ ನೀರು ಹಾಕಿಡ್ಬೋದು, ಯಾವುದನ್ನ ಪ್ಲಾಸ್ಟಿಕ್ ಡಬ್ಬ ಇದ್ರೇನು ಅದರಲ್ಲಿ ನೀರು ಹಾಕಿ ಈ ಥರ ಇಟ್ಬಿಟ್ರೆ ಇದು ಬೇರು ಬಂದಮೇಲೆ ಪಾಟ್ಗೆ ಚೇಂಜ್ ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ಈ ಗಿಡವನ್ನು ಕಟ್ಟಿಂಗ್ ಮುಖಾಂತರನೇ ಬೆಳೆಸ್ಕೋಬೋದು. ಕಡ್ಡಿನ ಕಟ್ ಮಾಡಿಬಿಟ್ಟು ಇನ್ನೊಂದು ಪಾಟ್ಗೆ ಹಾಕ್ಕೊಂಡ್ರೆ ಇದನ್ನು ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ. ನಾನು ಕಡ್ಡಿ ಮುರಿದಿಟ್ಟೆ ಈ ಗಿಡ ಎಲ್ಲ ಬೆಳೆಸಿರೋದು. ಈ ಥರದ್ದು ಸುಮಾರು ಪಾಟ್ಗಳಲ್ಲಿ ಇಟ್ಟಿದ್ದೀನಿ. ಹೂವು ನೋಡಿ ಎಷ್ಟೊಂದು ಚೆನ್ನಾಗಿದೆ, ಮಲ್ಲಿಗೆ ಹೂವು ಥರನೇ ಇದೆ ನೋಡಿ. ಈ ಮೊಗ್ಗು ಬಿಡಿಸ್ಕೊಂಬಿಟ್ಟು ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ ಮುಡ್ಕೊಳ್ಳೋಕ್ಕೆಲ್ಲ. ಸೇಮ್ ನೋಡಿ ಮಲ್ಲಿಗೆ ಮೊಗ್ಗು ಥರನೇ ಕಾಣಿಸುತ್ತೆ ನೋಡಿ. ಇದನ್ನೂ ಅಷ್ಟೇ, ಯಾವ ಥರ ಅಂದರೆ ಒಂದು ಕಡ್ಡಿ ಮುರ್ಕೊಂಡ್ರೆ ಸಾಕು. ಅಂದರೆ ದೊಡ್ಡ ಕಡ್ಡಿ ಇಡಬಾರ್ದು, ಸಣ್ಣ ಚಿಕ್ಕದಾಗಿರೋದು ನೋಡಿ ಇಷ್ಟೇ ನೋಡಿ, ಇಷ್ಟಿದ್ರೆ ಸಾಕು. ಇಷ್ಟನ್ನು ಇಟ್ಟರೆ ನಾವು ನೋಡಿ ಈ ಥರ ಚುಚ್ಚಿಟ್ರೂ ಸಾಕು, ಅಂಟ್ಕೊಳ್ಳುತ್ತೆ. ನೋಡಿ ಇಲ್ಲೊಂದು ಗಿಡ ಇಟ್ಟಿದ್ದೀನಿ, ಇದು ಕಡ್ಡಿ ಮುರಿದಿಟ್ಟಿರೋದು ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಇನ್ನು ಹೂವು ಬಿಟ್ಟಿಲ್ಲ. ನೋಡಿ ಫ್ರೆಂಡ್ಸ್, ಇದು ಶೋ ಗಿಡನೇ. ಇದು ಕಟ್ಟಿಂಗ್ ಮುಖಾಂತರನೇ ನಾನು ಬೆಳೆಸಿರೋದು. ಕಡ್ಡಿಯನ್ನು ಕಟ್ ಮಾಡಿಬಿಟ್ಟು ನೀರಲ್ಲನ್ನು ಇಡ್ಬೋದು, ಇಲ್ಲ ಕೆಲವೊಂದು ಗಿಡ ನೀರಲ್ಲಿಟ್ಟು ಬೆಳೆಸಿದ್ರೆ ಒಂದು ವಾರ ಬಿಟ್ಟು ಬೇರು ಬಂದಿರುತ್ತೆ. ಕೆಲವೊಂದು ಗಿಡ ಹಂಗೆ ಇಟ್ಟರೇನು ಬೇಗ ಬರುತ್ತೆ. ನೋಡಿ ಇದೆಲ್ಲ ಕಡ್ಡಿ ಮುರಿದಿಟ್ಟಿರೋದೆ. ಸುಮಾರು ಗಿಡ ಇಟ್ಟಿದ್ದೀನಿ. ಇದು ವಾಸ್ತು ಗಿಡ ಇದು. ಫ್ರೆಂಡ್ಸ್, ಈ ಹಂಗಿನ ಸ್ಪಾಟಲ್ಲಿ ಅದೇ ಥರ ಕಡ್ಡಿ ಮುರಿದು ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.